ವೃತ್ತಿಯಲ್ಲಿ ವೈದ್ಯರಾಗಿ, ಸಮಾಜ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದು, ಸಾಮಾಜಿಕ ಕ್ಷೇತ್ರದ ಸೇವೆಯಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡಿರುವ ಡಾಕ್ಟರ್ ಜಯಪ್ರಕಾಶ್ ನಾಗಪ್ಪ ಕರಜಗಿಯವರ ಸಮಾಜ ಸೇವೆಯನ್ನು ಗುರುತಿಸಿ ರಾಷ್ಟ್ರೀಯ ಸಮಾಜ ಕಲ್ಯಾಣ ಸೇವಾ ಸಂಸ್ಥೆ ಬೆಳಗಾವಿ ಇವರು ನೀಡಿರುವ ರಾಷ್ಟ್ರೀಯ ಸೇವಾ ರತ್ನ ಪ್ರಶಸ್ತಿ ಲಭಿಸಿದ್ದಕ್ಕೆ ಕೃಷ್ಣ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಸಂಸ್ಥೆಯ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾಧ್ಯಮದವರೊಂದಿಗೆ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಅವರು ಮಾತನಾಡಿ, ಎಲೆಮರೆಯ ಕಾಯಿಯಂತೆ ಕೆಲಸ ಮಾಡಿಕೊಂಡು ಬಂದಿರುವ ನಮ್ಮನ್ನ ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸಿದ್ದಕ್ಕೆ ನಿಜಕ್ಕೂ ಸಂತೋಷ ತಂದಿದೆ ಎಂದರು.
ಸಮಾಜ ಕಲ್ಯಾಣ ಆ, ಸೇವಾ ಸಂಸ್ಥೆ ವತಿಯಿಂದ ಆ, ನನಗೆ ನಿನ್ನೆಲ್ಲ ನಿನ್ನೆ ಆ, ರವಿವಾರ ಹತ್ತನೇ ತಾರೀಕದಂದು ನನಗೆ ರಾಷ್ಟ್ರೀಯ ಸೇವಾ ರತ್ನ ಅಂತ ನನಗೆ ಅವಾರ್ಡ್ ಕೊಟ್ಟದಕ್ಕೆ ಪ್ರಥಮವಾಗಿ ಆ ಸಂಸ್ಥೆಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯಾಕಂತಂದರೆ ನನ್ನನ್ನು ಗುರುತಿಸಿ ಆ, ಎಲೆ ಮರೆಯ ಕಾಯಿಯಂತೆ ದುಡಿಯುತ್ತಿರುವ, ಸಮಾಜ ಸೇವೆ ಮಾಡುತ್ತಿರುವ ನನ್ನನ್ನು ಅವರು ಗುರುತಿಸಿದ್ದಾರೆ. ಅದರಿಂದ ನನಗೆ ಇನ್ನಷ್ಟು ಪ್ರೋತ್ಸಾಹನ ಹೆಚ್ಚಾಗಿ ಸಮಾಜ ಸೇವೆ, ಬಡವರ ಬದ್ದಲಿರುವಂಥ ಕಾಳಜಿ, ಶಿಕ್ಷಣದ ವಂಚಿತರಾದಂಥ ವಿದ್ಯಾರ್ಥಿಗಳ ಪರವಾಗಿರುವಂಥ ಕಾಳಜಿಯನ್ನು ಇನ್ನಷ್ಟಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಲಿಕ್ಕೆ ಒಂದು ಹುಮ್ಮಸ್ಸವನ್ನು ತರುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆ.
ಬೇರೆದವ್ರಿಗೆ.
ಜೀವನದಲ್ಲಿ ಹುಟ್ಟಿ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ, ಖಚಿತ.
ಖಚಿತ.
ಅದಕ್ಕೆ ಬಂದ ಜಮ ಜೀವನದಲ್ಲಿ ಬಂದಾಗ ಕೆಲವೊಬ್ಬರಿಗೆ ನಾವು ಸಹಾಯ ಸಹಕಾರ ಮತ್ತು ವಿದ್ಯಾದಾನ, ಆಮೇಲೆ ಆ, ಸೇವೆ, ಯಾವುದಾದ್ರು ನಿಮ್ಮ ನಮ್ಮ ಯಾವುದು ಮೆಡಿಕಲ್ ಸೇವೆ ಆಗಲಿ ಅಥವಾ ಯೋಗ ಮಾಡೋದ್ರಿಂದ ಕೆಲವೊಂದು ಮಾನಸಿಕ ಸೇವೆ ಆಗಲಿ ಅಥವಾ ಅನೇಕ ಸಮಸ್ಯೆಗಳನ್ನು ಜೀವನದಲ್ಲಿ ಬರುವಂಥವನ್ನೆಲ್ಲ ನಾವು ಎಷ್ಟಾದಷ್ಟು ನಮ್ಮ ಸಹಾಯವನ್ನು ಮಾಡುವಂಥ ಒಂದು ಇಚ್ಛೆಯನ್ನು ಎಲ್ಲರೂ ಇಟ್ಕೋಬೇಕಂತ ನಂದು ಅನಿಸಿಕೆ.
ಸಮಸ್ಯೆ.
ಸಂಕೇಶ್ವರದಲ್ಲಿನ ಕೃಷ್ಣ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯದ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಸಂಸ್ಥೆಯ ಚೇರ್ಮನ್ನರಾದ ಡಾಕ್ಟರ್ ಜಯಪ್ರಕಾಶ್ ನಾಗಪ್ಪ ಕರಜಗಿ ಅವರ ಈ ಒಂದು ಸಾಧನೆಗೆ ಪ್ರಶಸ್ತಿ ಲಭಿಸಿದ್ದಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ್ರು. ಸಚಿನ್ ಕಾಂಬ್ಳೆ, KNN Kannada, Hukkeri.